ஏன் ரவி பஞ்சர் ஃல் லாக் ஏனப்பா வட்டிப்பாடு ಅನೇಕ ನೀ ಯಾಕೆ ನಿನ್ ಕೆಲಸ ನೀ ಮಾಡೆ ನೋಡಪ್ಪ ಸೋನಿ ನಮ್ ದೋಸ್ತ ಕುಂಡಿ ರವಿ ಅಂತ ರಾಜಸಿಂಹ ನಾನು ಇವ ಕಂಟ್ರಿ ಕುಮಾರ್ ಎಗ್ರಸ್ ಜಗ್ಗ ನಮ್ದೆಲ್ಲ ಒಂದೇ ಗ್ಯಾಂಗ್ ಕಾಲೇಜ್ ಗುಂಟಪ್ಪ ಅಂದ್ರ ಪಂಚ್ ಪಾಂಡವ್ರಮ ನೋಡಪ್ಪ ನಮ್ ಗ್ಯಾಂಗ್ ಒಳಗ್ ಭೀಮ ಇದ್ದಾಗ ಸ್ವಲ್ಪ ಕುಂಡಿ ಕುಂಡಿದಪ್ಪ ಹೆವಿ ಕಾಮಿಡಿ ಮಾಡ್ತಾನಿ ಮಾಡಿದ್ದೆ ಕುಂಡಿಟ್ಕೊಂಡು ನೀವ್ ಕಾಮಿಡಿ ಮಾಡ್ತಿದ್ರಿ ನೀವ್ ಅಲ್ಲೆಲ್ಲ ಯಾರು ಉಡಿಯರ್ ಕೆಲ್ಸ ಪಂಚರ್ ತಿದ್ದಾಕ ಏಯ್ ಏತ್ರ ಬಿಡಿಸ್ಬಿಟ್ಟೆ ನಾನೇ ಯಾಕೆ ಎಲ್ಲಾರು ಪಂಚರ್ ಮಾಡಕ್ಕೆ ಬರ ಹತ್ರ ಅದು ಹೇಳ್ಬಿಡು ಹೊಸ ಗಾಡಿ ಐತಲ್ಲ ಹೊಸ ಗಾಡಿ ಪಂಚರ್ ಮಾಡ್ಕೊಂಬರ ಹತ್ರ ಅದಕ್ಕೆ ಬಿಡಿಸ್ಬಿಟ್ಟೆ ನಾನು ಅಲ್ಲೇ ಆದ್ರೂ ಮೊದ್ಲಿನ ಕಿತ್ತ ಕುಂಡಿ ದಪ್ಪ ನೋಡ್ಲೆ ಅದು ಹೇಳ್ಬಿಡ್ಲಿ ನೀವು ಯಾಕೆ ಬಂದಿರಿ ಕಿಡಿ ಅದೇ ನಮ್ಮ ಫ್ರೆಂಡ್ ಸೋನಿ ಅಂತ ಹಾ ಇದೇ ಕಾಲೇಜ್ ಒಂದು ಹುಡುಗಿ ಲವ್ ಮಾಡಾಕತ್ತಾನೆ ದೋಸ್ತ ಲವ್ ಆದ್ಮೇಲೆ ದೋಸ್ತಿ ತಾನೆ ಹೆಲ್ಪ್ ಮಾಡ್ಬೇಕು ಅದಕ್ಕೆ ಈ ಕಡೆ ಕರ್ಕೊಂಡ್ ಬಂದೆ ಅಪ್ಪ ಬಂದ್ಬಿಡೋಣ ಗೊತ್ತ ಲೇ ಇನ್ನಾಗ್ ಬಿಟ್ಟಿಲ್ಲ ನಾ ನಿಮ್ಗೆ ಮೊದಲಿನ ಸಡಾನು ಹಾ ಕಾಲೇಜ್ ನಾಗತ್ರು ಕಲಿಯಾಕ ಬಿಲ್ಲ ನಾನು ಸರ್ಕಾರಿನಾಗ ಒಡಗಿಲ್ಲ ಒಳಗೆ ಕಟ್ಟಿ ಹೊಡೆಸಿದ್ರಿ ಈಗ ನೆಮ್ಮದಿ ಇಲ್ಲ ಬಿಸ್ನೆಸ್ ಮಾಡಾಕ ಬಿಡ್ರಿ ನನ್ನ ಕಾವಣಿ ಮಾಡ್ತಾರಂತ ಎದಿ ಕೌಣಿ ಮಾಡ್ತೀನಿ ಸರ್ ದೋಸ್ತರ್ ಹೋಗ್ತೀವಿ ರೀ ಓ ಎಲ್ಲಿಗೆ ಕಾಲೇಜ್ಗೂ ಬಿಡ್ತಿಲ್ ನಿನ್ಗೋಸ್ಕರ ಕೆಲಸ ಮಾಡಿ ಸಿಗ್ಬಿಟ್ವ ಇಲ್ಲಿ ಕೂತ ನೀ ಕಾಲೇಜಿಗೆ ಹೋಗಿ ಕ್ಯಾಲೆ ನೀ ಎಲ್ಲಿ ಹೋಗಿ ಕಿಸಿದ್ ಗೊತ್ತದ ನಿನ್ ಬೇಕಾಗಿರೋದು ಆ ಪಾಠ ಅಲ್ಲೇ ಲೇ ಪ್ರೇಬಲ್ ಹೋಗ್ತದಪ್ಪ ಪಾಠ

ಅವಳಲ್ಲ ಸಾರ್ ಅವಳ ಪಕ್ಕದಲ್ಲೇ ತಳ್ಳಿಗೆ ಬಳ್ಳಿಗೆ ಆಡಿಕೆ ಇದ್ದಂಗೆ ಅವಳಲ್ಲ ಅವಳು ಸಾಕಿರ ಐಕೋರೇ ಪನಿ ಸಾರ್ ಅವಳು ಇಲ್ಲಿ ಇಟ್ಕೊಂಡಿದ್ದೀನಿ ಸಾರ್ ಇಲ್ಲಲ್ಲಪ್ಪ ಇಲ್ಲಿ ಅಲ್ಲೇ ಅಲ್ಲೇ ಸರ್ ಆಕೆ ಇಲ್ಲಂದ್ರೆ ಆಟೋ ಆಟೋಮೆಟಿಕ್ ಆಗಿ ನಿಂತು ಬಿಡುತ್ತೆ ಸರ್ ಮತ್ತ ಅದ್ ಸರಿ ನಾವು ಶಾಂಪಲಿಂಗ್ಸರ್ ಬಸ್ ಬರ್ತೇವೆ ಡೈಲಿ ನೀನ್ ಎಲ್ಲಿ ನೋಡಿಲ್ಲ ನಾವು ಸರ್ ನಾನು ನಿಮ್ಗೆ ನೋಡ್ತಾ ಇರ್ತೀನಿ ಸರ್ ಏ ಬರ್ಲಿ

ಸೌಕಾರ ನೀನ್ ಎರಡು ತಿಂಗಳಿಂದ ಮಾಡ್ತೇನೆ ಸ್ವಲ್ಪ ಜೋರಾಗಿ ಹೇಳಪ್ಪ ಏಳು ತಿಂಗಳಿಂದ ಬಸ್ ಸೋನಿ ನೀನು ಐದ್ ತಿಂಗಳು ಇಲ್ಲೇ ದೋಸ್ತ ಎರಡ್ ಕ್ಲಾಸ್ ಚಾ ಆಗೋ ಕೆಳಗತ್ತೀರಲ್ಲಿ ದೋಸ್ತ ಅದೇ ಕೇಳೋ ನಮಗೆ ಚಾ ಇಂಪಾರ್ಟೆಂಟ್ ಲೇ ಕೇಸ್ ಇಂಪಾರ್ಟೆಂಟ್ ಸೌಕಾರ ಏಳು ತಿಂಗಳಿಂದ ಹೊಡಿಯಾಕತ್ತಾನ ಸೋನಿ ಐದ್ ತಿಂಗಳಿಂದ ಐನ್ ನೋಡಕತ್ತ

ಇರ್ಲಿ ಅರ್ಜೆಂಟ್ ಮಾಡಬೇಡ ಇರೋ ಒಂದ್ ಸ್ವಲ್ಪ ಇರೋ ಸೌಕರ ನೀ ಬಸ್ನ ಮ್ಯಾಗತ್ತೋ ತಳಗತ್ತೋ ಕೆಳಗತ್ತೋ ಕಿಟಕಿ ಜೋತ್ ಬೀಳ್ತೋ ನಮ್ಗೆ ಗೊತ್ತಿಲ್ಲ ಆದ್ರೆ ಮುಂದಿನ ತಿಂಗಳು ನಾವೆಲ್ಲ ಬಸ್ ಹತ್ತಾಗ ನೀನು ಹುಡ್ಗಿ ಪೊಗಲ್ ಕೂತು ಮಾತಾಡ್ತಿರ್ಬೇಕು ಅದಕ್ಕೆ ಹುಡ್ಗಿ ಕಿಲ್ಕಿಲಾ ಅಂತ ನಗ್ತಿರ್ಬೇಕು ಒಂದ್ ತಿಂಗ್ಳು ಕೊಟ್ಟಿ ನೋಡಿ ಬಾಸ್ ಕಪ್ಪೆ ತರ ಕುಪ್ಪಳ ಸಿಗ ಪಟಪಟ ಅಂತ ಮಾತಾಡ್ಲಿ ಅಂದ್ರೆ ನನ್ನ ಹೆಸರು ಸುಂದರ್ ರಾಜನೇ ಅಲ್ಲೇ ಬಾಸ್ ಪಟಪಟ ಅಂತ ಮಾತಾಡ್ಲಿಕ್ಕೆ ನೀವು ಟಕಟಕ ಅಂತ ತಿಳಿಬೇಕು ಓಕೆನಾ ಸೌಕರ ಓಕೆನಾ ದೋಸ್ತಾ ಓಕೆ ದೋಸ್ತಾ ಓಕೆನಾ ಸೋನಿ ಅಲ್ಲೇ ನ್ಯಾಯ ಕೂತ್ರೆ ಎಲ್ಲಾರ್ ಒಂದೇ ನ್ಯಾಯ ನಿನಗೊಂದು ನಿನ್ಗೊಂದು ಅವನಿಗೊಂದಲ್ಲ ನ್ಯಾಯ ಅಂದ್ರೆ ನ್ಯಾಯ ನಮ್ ಬಿಜಾಪುರ್ ಹುಡುಗರು ನ್ಯಾಯ ಅವ್ರ ತಾಯನಗೂ ನ್ಯಾಯ ಏ ಹೋಗಿರ್ಲಿಲ್ಲ ನೀವೆಲ್ಲ ರಾಜಸಿಂಹ ಅವ್ನ್ ಮಾತಾಡಿದ್ರೆ ನೂರ್ ಎಂಟಾರು ತರ್ತಾವ್ ಇವ್ನು ರಾಜಸಿಂಹ ಹೋಡ್ ಸ್ವಾಮಿ ನಮ್ಮ ಹತ್ರ ಬರ್ಬೇಕಾದ್ರೆ ಮೆಕ್ಯಾನಿಕ್ ಆಗಿ ಬಂದ ಸ್ವಾಮಿ ಈಗ ನೋಡಿದ್ರೆ ಲಕ್ಕಿ ಬಯ ಆಗ ಕಾಣತನ್ ಸ್ವಾಮಿ ಇವಾಗ ಹೋಗೋ ಸ್ಪೀಡ್ ನೋಡಿದ್ರೆ ಇನ್ನೊಂದು ವಾರದಾಗ ಆ ಹುಡುಗಿ ಬಿಡಿಸಿಕೊಂಡ್ ಪಕ್ಕ ಸ್ವಾಮಿ ನಿಮ್ ಹನುಮಾನ್ ಮನೆ ಪರ್ಮ್ ಸ್ವಾಮಿ ಕುಂದರು ಸ್ವಾಮಿಗಳ ಮಾತು ಶುದ್ಧವಾಗಿರ್ಬೇಕು ಬತ್ತದನ ಬೈ ಮತ್ತು ಆಮೇಲೆ ಅಷ್ಟೇ ನೋಡು ಏನು ಗುರುಸ್ವಾಮಿಗಳು ಈ ಕತೆಗು ಇವ್ರಿಗೂ ಏನು ಸಂಬಂಧನೇ ಅಂತ ಸುಮ್ ಕೂತ್ ಬಿಟ್ಟಾರೆ ಗುರುಸ್ವಾಮಿಗಳು ಮೌನ ವೃತ್ತದಲ್ಲಿದ್ದಾರೆ ಮರಿಸ್ವಾಮಿಗಳು ಗುರ್ಗುಡ್ತಾವ್ರೆ ಈ ವೃತ್ತ ಮುಗಿಯುವರೆಗೂ ನೀವು ನೋಡ್ತಾ ಇರಿ ಮೆಕ್ಯಾನಿಕ್ ಬೈ ಅಲ್ಲ ಅಲ್ಲ ಲಕ್ಕಿ ಬೈ ಲವ್ ಸ್ಟೋರಿ ಲಕ್ಷ್ಮೀ ನನ್ನ ಮಗ ದಿನ ಹಿಂದಿನ ಬಾಗ್ಲದಿಂದ ಹತ್ತಿ ಹಿಂದಿನ ಬಾಗಿಲದಿಂದಾನೇ ಇಳಿತಿದ್ದ ಮುಂದಿನ ಬಾಗದಿನ ಅತ್ತಿ ನಮ್ಗಲ್ ಕೂಡ ಅಂದ್ರ ಏನೋ ಮಿಸ್ ಕುಂತು ನಿನ್ಗೋಸ್ಕರ ಏನೋ ಜಗಳ ಆಯ್ತಂತ ಆಗ ರಾಜಸಿಂಹ ಬಂದ ಎಂಟ್ರಿ ಕೊಟ್ಟು ವಿಚಾರಿಸಿದಾಗ ಏನಂತ ಕೇಳಿದಾಗ ಅವನು ನಿನ್ ಹಿಂದೆ ಬಿದ್ದಿರೋಲ್ಲಿ ಸೀನಿಯರ್ ಅಂತ ಗೊತ್ತಾಯ್ತಂತ ಅದಕ್ಕ ಈ ನನ್ ಮಗನಿಗೆ ನೀನು ಒತ್ತಿಗೆ ಒತ್ತಿ ಇಟ್ಟನಂತ ನೀನ್ ಏನಾದ್ರೂ ಇವ್ನು ಒಪ್ಕೊಂಡಿಲ್ಲ ಅಂತಂದ್ರ ಮುಂದಿನ ತಿಂಗಳಂದ ಅವನಂತ ಏನ್ ಅನ್ಕೊಂಡ ರಾಜಸಿಂಹನನ್ನ ಹುಡುಗರ ಹಂಗಲ್ಲೇ ಜೀವನ

ಬ್ರದರ್ ಅವ ನೀನ್ ನಿಂತು ಕೂತಲ್ಲ ಒಂದು ಸ್ವಲ್ಪ ಕರಿ ಅಣ್ಣ ನೋಡು ಕರೆದ್ರೋಡು ಬಾಯ್ಲೆ ತುಂಬಾ ರಶ್ ಬಾಸ್ ಇಲ್ಲ ಅಡ್ಜಸ್ಟ್ ಮಾಡ್ಕೋತೀನಿ ಬಾಯ್ ಬಂದೆ ಬಾಸ್ ಏನ್ ಸಾವುಕಾರ ಒಂದು ತಿಂಗಳ ಟೈಮ್ ಕೊಡು ಹುಡುಗಿನ ಕಪ್ಪೆ ತರ ಕುಪ್ಪಳಿಸ್ಕೊಂಡ್ ಬಂದ್ ಮಗಳಕ್ ಒಂದ್ ಕಿಲಕಿಲ ಅಂತ ಮಾತಾಡಂಗ್ ಮಾಡ್ತೀನಿ ಅಂದಿ ಎಲ್ಲಿ ಬಾಸ್ ಹುಡುಗಿ ನಮ್ಗೆ ಸೆಟ್ ಆಗಲ್ಲ ಬೇಕಾದ್ರೆ ಇವ್ರು ಟ್ರೈ ಮಾಡ್ಕೊಳ್ಳಿ ಸರಿ ಇಡಿ ಹಂಗಲ್ಲ ಬಾಸ್ ಈ ತಿಂಗಳ ಅವ್ರು ಟ್ರೈ ಮಾಡ್ಕೊಳ್ಳಿ ಆಗ್ಲಿಕ್ಕಂದ್ರೆ ಆಗ್ಲಿಕ್ಕಂದ್ರೆ ನೆಕ್ಸ್ಟ್ ತಿಂಗಳ ನಾನು ಟ್ರೈ ಮಾಡ್ತೀನಿ ಬಾ ಏನಲ್ಲೇ ನಿನ್ನ ಲೆವೆಲ್ ಚೇಂಜ್ ಆಯ್ತು ತಿಂಗಳಿಗೆ ಗೊತ್ತಿ ಹೇಳೋದ್ರಿಂದ ಹಿಡಿದು ಕಾಂಟ್ರಾಕ್ಟ್ ಲೆವೆಲ್ ಅವ್ರಿಗೂ ಹೋಯ್ತು ಇಲ್ಲಿ ರೀ ಓಕೆ ಮಾಡಿಸಲ್ಲ ಅಂದ್ರೆ ಬಸ್ ಹಬ್ಬರಲ್ಲ ಹೇಳಿರ ಇಲ್ಲ ಬಸ್ ಬಸ್ ಇದೊಂದು ಚಾನ್ಸ್ ಪಡೆಯ ಮುಂಜಾನೆ ಬಸ್ ಸ್ಟಾಪ್ ಅಲ್ಲೇನಿ ಒಂದ್ ತಿಂಗ್ಳು ಬಸ್ ಮಾಡ್ದಿ ಇದೇ ಶಿಕ್ಷೆ ಮಾಡಿ ನಗ ತಡ್ಕೊಡಪ್ಪ

ಅಕ್ಕೇನು ನಮ್ಮ ಬಸ್ನಾಗೆ ಬರ್ತಿರ್ಲಿಲ್ಲ ಬಸ್ ಸ್ಟ್ಯಾಂಡ್ನಾಗ ಜಾತ್ರೆಗೆ ಸಂತೆ ನೋಡ್ತಿದ್ದೆ ಅವಳ ಹೆಸರು ಅಡ್ರೆಸ್ಸು ಒಂದು ಗೊತ್ತಿರಲಿಲ್ಲ ಆಕಿನ ಕಣ್ಣ ಯಾರಿಗೂ ಕೇರ್ ಮಾಡಿದ್ರು ಆಕಿನ ದಿಮಾಕ ಸಿಕ್ಕಾಪಟ್ಟೆ ಇಷ್ಟ ಆಗ್ಬಿಡುದಿಲ್ಲ ಮೈ ನೇಮ್ ಇಸ್ ರಾಜಾ ಆಲ್ ರಾಜ್ಯಬಡಿ ಬಿಜಾಪುರ್ ಪೀಪಲ್ ವಿತ್ ಲವ್ ಕಾಲಿಂಗ್ ಲಯನ್ ಕಿಂಗ್ ಕಿಂಗ್ ಲಯನ್ ಕೇಳೀನಿ ಲಯನ್ ಕಿಂಗ್ ರಾಜಿಂಹ ಬಿ ಎಲ್ ಡಿ ಕಾಲೇಜ್ ನಾಗ ಬಿಎ ರೀಡಿಂಗ್ ಯಾವ ಸಬ್ಜೆಕ್ಟ್ ಬ್ಯಾಕ್ ವರ್ಡ್ ಅಣ್ಣ ಡಿಸೆಂಟ್ ಎಂಟ್ರಿ ಸೌತಿ ಎಲ್ಲವನ್ನಿಗು ನಿನ್ ಬಿಟ್ಟು ಅವ್ನು ಕಣ್ಣೆತ್ ಕೂಡ ನೋಡಿಲ್ಲ ಆದ್ರೆ ನಮ್ಮ ಹುಡುಗಿರು ಬಾಯ್ ಬಿಟ್ಟು ಬಂದೇ ನೋಡ್ತಿರ್ತಾರೆ ಯಾ ಇದೆಲ್ಲ ನನಗೆ ನನ್ಗೆ ನಿನ್ ಅಂತ ಕೇಳದೆ ನಿಮ್ಮ ಕಮಿಂಗ್ ಟು ದ ಪಾಯಿಂಟ್ ಮ್ಯಾಟ್ರೀಸ್ ಇನ್ ಸೈಡ್ ಐ ಆಮ್ ಸಿಂಪ್ಲಿ ರೌಂಡಿಂಗ್ ಔಟ್ ಸೈಡ್ ಯೂಸ್ಲೆಸ್ ಇವ್ನು ವಾಟ್ ಐಮ್ ಟೆಲಿಂಗ್ ಈಸ್ ನೀನು ನೋಡಿದಂಗೆ ನನ್ನ ಆಟೋ ಸ್ಪೀಡಾಗಿ ಬಡ್ಕತೈತೆ ಹೋಗಿಬಿಟ್ಟು ಡಾಕ್ಟರ್ಗೆ ತೋರಿಸಿ ಅಂಥ ದೊಡ್ಡವಾಗ ಏನಿಲ್ಲ ಚಿನ್ನ ವಯಸ್ಸಿಗೆ ಬಂದಿರೋ ಹುಡುಗಿಯರು ನೋಡಿದ್ರೆ ಮೀಸಗಿರೋ ಆಟೋಲ್ಲಿ ಸೌಂಡ್ ಶುರು ಆಯ್ತದೆ ಅದಕ್ಕೆ ಮೆಡಿಸಿನ್ ಹುಡುಗಿರ ಹತ್ರನೇ ಇರ್ತದೆ ಇಟ್ಸ್ ಲಾ ದಿಲ್ ತಪ್ಪಾಗಲವ ಯಾ ಕೆಲವು ಹುಡುಗಿರು ಕರೆಕ್ಟಾಗಿರೋ ಮೆಡಿಸಿನ್ ಕೊಟ್ಟು ಎದೆ ಬಿಡ್ತಾನೆ ಕಮ್ಮಿ ಮಾಡ್ತಾರೆ ಇನ್ನು ಕೆಲವು ಹುಡುಗಿರು ರಾಂಗ್ ಮೆಡಿಸಿನ್ ಕೊಟ್ಟು ಎದೆ ಬಿಡ್ತಾನೆ ನಿಲ್ಸಿಬಿಡ್ತಾರೆ ನೀನು ಕರೆಕ್ಟಾಗಿ ಮುಡ್ಸಿನ್ ಕೊಡಿಚೀನ ನೋಡ ಇದೆಲ್ಲ ಸರಿ ಬರಾಕಿಲ್ಲ ಚಿನ್ನ ಹೆಣ್ಮಕ್ಳ ಹತ್ರ ಎಲ್ಲ ಸರಿ ಹೋಗಿದ್ರ ಬಾರ್ಗಳೆಲ್ಲ ಬಂದಾಗ ಬಿಡ್ತಿತ್ತು ಚಿನ್ನ ಕ್ವಶನ್ ಪೇಪರ್ ನೀನು ಕೈ ಕೊಟ್ಟಿನಿ ತಲೆ ಓಡಿಸಿ ಆನ್ಸರ್ ಮಾಡ್ಬೇಡ ಹಾಟಿಂದು ಮಾಡು ನೋಡ್ರಿ ಇದು ಲವುಗಿಗೂ ಆಗಂಗಿಲ್ಲ ನನಗೆ ಏ ಯಾರಂದ್ರೆ ಸೇಮ್ ಓಟ್ಯಾ ನಂಗೂ ಆಗಂಗಿಲ್ಲ ಬೇಗ ಪರ್ಶನ್ ಮಾಡ್ಕೊಂಡು ಹುಡುಮು ಮಾಡಕ್ಕೆ ಬೇರೆ ಕೆಲಸ ಇಲ್ಲ ನಿನಗೆ ಬಾ ದಿಲು ನೋಡತ್ತಿನ ನಮ್ಮ ಅಪ್ಪನ ಕಡೆ ಈ ವಿಷ ಆಯ್ತಂದ್ರೆ ನೀ ಹಲ್ಗಿನ ಹಚತಿ

ಕಾಲೇಜ್ ಹೋಗುವಾಗ ಬರುವಾಗ ನಾ ನಿನ್ನ ಜೊತೆ ಇರ್ತಿದ್ದೆ ಇದು ಯಾವ ಗ್ಯಾಪ್ ಒಟ್ಟಿಗೆ ಹಸಿದ್ ಓಕೆಗಿರ್ಬೇಕಾದ್ರೆ ಹಂದಿಜ್ವರ ಗ್ಯಾಪ್ದಾಗಿ ಒಂದ್ ಬಿಳ್ಸ್ಕೊಂಡ್ ಅಲ್ಲ ಈಗ ಬರಬಾರ್ದು ಬಂದು ಒಂದು ಆರು ತಿಂಗಳು ಅಡ್ಮಿಟ್ ಆಗಿದ್ದಪ್ಪ ಅಂದ್ರೆ ಫಸ್ಟ್ ನೆಟ್ ಗಿಷ್ ನೆಟ್ ಐ ಅಂತ ಬಂದೇ ಬಿಡ್ತಿದ್ದೆ ಅನ್ಸ್ತದ ಸ್ಕೂಲ್ ಯೂನಿಫಾರ್ಮ್ ದಾಗೆ ಹುಳ್ ಕಳಿಸಾಳ ಈ ಕಾಲೇಜ್ ಚೂಡಿದಾರ್ ಸೀದಾ ಬಗಣಿ ಗುಟಾನೆ ಈಗೇನಾ ನನ್ಗೋಸ್ಕರ ಬೆನ್ನತ್ತಿನ ಸೋನಿಗೋಸ್ಕರ ಅವ ಉಂಟು ಆಕಿ ಉಂಟು ದೋಸ್ತ ರಾಜಾ ಸಿಂಹನಿ ನೀನ್ ಕಲರ್ ಏನು ನಿನ್ನ ಕದರ್ ಏನು ನಿನ್ಗೆ ಗೇಟ್ ಕ್ಲೋಸ್ ಆ ಆ ಕಡೆ ಗಂಡಸ ಗಂಡಸು ಅಲ್ಲ ಹೆಂಗ್ಸ ಹೆಂಗಸು ಅಲ್ಲ ಅವನಿಗ್ ಪಕ್ಕ ನಾಟ್ರಿ ಚಿಬಲೇ ಅಕ್ಕಿ ಮದ್ಲಿಂದು ಹಂಗೇವಲೇ ಜೇಮ್ಸ್ ಮಾಡ್ತಾರ ಅಕ್ಕಿ ಬಗ್ಗೆ ಯಾರ ಹತ್ರ ಕೇಳಿದ್ರೆ ಔಟ್ ಆಫ್ ಸರ್ವಿಸ್ ದೋಸ್ತ ಆದ್ರೂ ಈ ವಿಷಯ ನಾನು ಮುಂದೆ ಹೇಳಾರ ತಪ್ಪು ಮಾಡಿದಿನಿ ಹಂಗೇನಿಲ್ಲ ಅಲ್ಲೇ ಓಕೆ ಆದ್ರೆ ನಾನೇ ಹೇಳ್ತಿದ್ದೆ ನಾವ್ ಇನ್ ತಿರ್ಗಾಡೋ ಹುಡುಗಿರ ಬಗ್ಗೆ ಅಲ್ಲ ನನ್ನ ಹುಡುಗಿ ನನ್ನ ಹುಡುಗಿ ಅಂತ ತಿಳ್ಕೊಂಡು ತಿರ್ಗಬಾರ್ದು ಹಂಗ ಮಾಡೋದ್ರಿಂದ ಒಂದ್ ಹುಡುಗಿ ಜೀವನ ಹಾಳಾಕದ್ ಆದ್ ನಂಗೆ ಇಷ್ಟ ಇಲ್ಲ ಅಬ್ದುಲ್ ಕಲಾಂ ರೇಂಜಿಗೆ ಎಲ್ಲ ಬಿಲ್ಡಪ್ ಕೊಡತ್ತಿರಲ್ಲ ನೀವು ಅಂತವ್ರಲ್ಲ ಅಂತ ನಮ್ಗೆ ಗೊತ್ತದ ಆ ಹುಡುಗಿ ಅಷ್ಟು ಹುಗುಳಿದ್ರು ಮರದಿವ್ಸ ಹಲ್ಲಿ ಕಿಸ್ಕೋದ್ ಚಾನ್ಸೇ ಇಲ್ಲ ನೋಡ್ದಷ್ಟ ಹುಡುಗಿ ಒಂದ್ಸಲ ಬ್ಯಾಡ್ ಅತ್ತೇಳಿ ಅಕ್ಕಿನ ಬಾಗ್ಲ ಮುಚ್ಕೊಂಡ್ ಅಂದ್ರೆ ನೀ ಎಷ್ಟು ಓದಾಡಿದ್ರು ತೆಗಂಗಿಲ್ಲ ಅಷ್ಟು ಮೀರಿ ನೀ ಬಾಗ್ಲ ತೆಗಿಯಕ್ ಹೋದೆ ಅಂದ್ರೆ ಅಕ್ಕಿನ ಮುಂದೆ ಜೋಕರ್ ಆಗ್ಬಿಡ್ತಿ ಅದೆಲ್ಲ ಹೋಗ್ಲಿ ಬಿಡು ದೋಸ್ತ ನಿಂದೆ ಆದ್ಲ ಫಸ್ಟ್ ಲೋ ಕಾಲೇಜಲ್ಲೇ ಮುಗ್ದಾಯ್ತು ಯಾವ ಗ್ಯಾಪ್ ಮೂರು ಮೂರ್ ದಿನ ಸಂಡ ಸತ್ತದಂತ ರಜೆ ಹಾಕಿದ್ದಲ್ಲ ಅದೇ ಗ್ಯಾಪ್ ತಾಗ ಮುಗಿದಾಯ್ತು